ಒಂದು YouTube channel start ಮಾಡಿ ನಾವು ಕೂಡ ಸಂಪಾದನೆ ಮಾಡಬೇಕು ಅಂತ ತುಂಬ ಜನ ಮಹಿಳೆಯರು ವೇಟ್ ಮಾಡ್ತಾ ಇರ್ತೀರಾ. ಅದರಲ್ಲೂ ಕೂಡ ಮಹಿಳೆಯರು ಮನೆಯಲ್ಲಿ ಕೂತ್ಕೊಂಡು ತಮ್ಮ ಒಂದು ಮೊಬೈಲ್ನಿಂದ ಲಕ್ಷ ಲಕ್ಷ ಹಣವನ್ನು ಸಂಪಾದಿಸೋದು ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ವಿಡಿಯೋದಲ್ಲಿ ಮೇನ್ಲಿ ಕುಕ್ಕಿಂಗ್ ಚಾನಲನ್ನು ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಹಾಗೂ ವಿಡಿಯೋಸನ್ನು ಯಾವ ರೀತಿ ಶೂಟ್ ಆ್ಯಂಡ್ ಎಡಿಟ್ ಮಾಡಬೇಕು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾವು ಅಪ್ಲೋಡ್ ಮಾಡಿರುವಂಥ ಯೂಟ್ಯೂಬ್ ವೀಡಿಯೋಸ್ಗಳು ಅಂದರೆ ಕುಕ್ಕಿಂಗ್ ವೀಡಿಯೋಸ್ಗಳನ್ನು ನೀವು ನೋಡಿ, ಅದರಿಂದ ನಿಮಗೆ ಒಂದು ರೆಫರೆನ್ಸ್ ಸಿಕ್ಕು ನಿಮಗೆ ಐಡಿಯಾಸ್ ಕೂಡ ಬರುತ್ತದೆ. ಒಂದು ಕುಕ್ಕಿಂಗ್ ವಿಡಿಯೋ ಮಾಡಬೇಕಂತಂದರೆ ಅದರಲ್ಲಿ ಮೂರು ಪಾರ್ಟ್ಸ್ಗಳು ಬರುತ್ತವೆ. ಮೊದಲನೇ ಒಂದು ಪಾರ್ಟ್ನಲ್ಲಿ ವಿಡಿಯೋನ ಯಾವ ರೀತಿ ಶೂಟ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಯಾವ ಒಂದು ಆ್ಯಂಗಲಿಂದ ಶೂಟ್ ಮಾಡಿದರೆ ನಮಗೆ ಪರ್ಫೆಕ್ಟ್ ಆದಂಥ ಶಾರ್ಟ್ಸ್ಗಳು ಬರುತ್ತವೆ ಅನ್ನೋದು ನಮಗೆ ಗೊತ್ತಿರಬೇಕು. ಅದಾದ ನಂತರ ಸೆಕೆಂಡ್ ಪಾರ್ಟ್ನಲ್ಲಿ ನಮಗೆ ಶೂಟ್ ಮಾಡಿದಂಥ ವಿಡಿಯೋಗಳನ್ನ ಇಟ್ಕೊಂಡು ಎಡಿಟ್ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿರಬೇಕಾಗುತ್ತೆ. ಯಾಕೆಂತಂದರೆ ನೋಡುವಂಥ ಆಡಿಯನ್ಸ್ನ ನೀವು ಅಟ್ರಾಕ್ಟ್ ಅಥವಾ ಎಂಗೇಜ್ ಮಾಡಬೇಕಂತಂದರೆ ನಿಮ್ಮ ಒಂದು ಎಡಿಟಿಂಗ್ ಸ್ಕಿಲ್ಸಿಂದನೇ ಸಾಧ್ಯ. ಸೊ ಕಸದಿಂದ ರಸವನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ಈ ಒಂದು ಎಡಿಟಿಂಗಿಂದ ಗೊತ್ತಾಗುತ್ತೆ. ಇವು ಎರಡು ಸ್ಟೆಪ್ಸ್ ಆದ ನಂತರ ಥರ್ಡ್ ಸ್ಟೆಪ್ನಲ್ಲಿ ನಮಗೆ ಯಾವ ರೀತಿ ವಾಯ್ಸ್ ಓವರನ್ನು ಕೊಡಬೇಕು ಅನ್ನೋದು ಗೊತ್ತಿರಬೇಕು. ಯಾಕೆಂತಂದರೆ ಒಂದು ವಿಡಿಯೋ ತುಂಬಾನೇ ಓಡಬೇಕು ಅಥವಾ ವ್ಯೂಸನ್ನು ಪಡಿಬೇಕು ಅಂತಂದರೆ ಅದರಲ್ಲಿ ಎಡಿಟಿಂಗ್ ಮತ್ತು ವಾಯ್ಸ್ ಓವರ್ನ ಒಂದು ಪಾರ್ಟ್ ತುಂಬಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ನಮ್ಮ ಚಾನೆಲ್ಗೆ ಹೋಗಿ ನಾನು ಅಪ್ಲೋಡ್ ಮಾಡಿರುವಂಥ ವಿಡಿಯೋಸ್ ಎಡಿಟಿಂಗ್ ಹಾಗೂ ವಾಯ್ಸ್ ಓವರ್ ಯಾವ ರೀತಿ ಕೊಟ್ಟಿದ್ದೇನೆ ಹಾಗೂ ವಿಡಿಯೋಸ್ಗಳನ್ನು ಯಾವ ರೀತಿ ಶೂಟ್ ಮಾಡಿದ್ದೇನೆ ಅನ್ನೋದನ್ನು ನೋಡಿ.
ಮಾಡಬೇಕು ಅಂತ ತುಂಬ ಟೆನ್ಷನ್ ಆಗಿರುತ್ತೆ. ನಾವು ಇವತ್ತು ತೋರಿಸ್ತಾ ಇರುವಂಥ ರೆಸಿಪಿನ ನಾವು ಯಾವುದೇ ಹಬ್ಬಗಳಲ್ಲಿ ಕೂಡ ನಾವು ಕಾಮನ್ ಆಗಿ ಮಾಡ್ಬೋದು. ಇವತ್ತು ನಾವು ಕರ್ದಂಟನ್ನು ಈಸಿಯಾಗಿ ಜಾಸ್ತಿ ಟೈಮ್ ತಗೊಳ್ಳದೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ.
ಇದರಲ್ಲಿ ನೀವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅಥವಾ ಖರ್ಚನ್ನು ಮಾಡದೆ ನೀವು ಒಳ್ಳೆಯ ಒಂದು ವಿಡಿಯೋಸನ್ನು ರೆಡಿ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಾಗುತ್ತದೆ. ಯಾಕೆಂತಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇನಿಷಿಯಲ್ ಡೇಸಲ್ಲಿ ನೀವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅಥವಾ ಖರ್ಚುಗಳನ್ನು ಮಾಡಬಾರ್ದು. ನೀವು ನಿಮ್ಮ ಹತ್ರ ಇರುವಂಥ ನಾರ್ಮಲ್ ಮೊಬೈಲಿಂದ ಶೂಟ್ ಮಾಡಿ ಹಾಗೂ ಫ್ರೀಯಾಗಿ ಸಿಗುವಂಥ ಆ್ಯಪ್ಲಿಕೇಶನಿಂದ ಎಡಿಟ್ ಮಾಡಿ ಹಾಗೂ ವಾಯ್ಸ್ ಓವರನ್ನು ಕೊಟ್ಟು ಈ ಒಂದು ವೀಡಿಯೋಸ್ಗಳನ್ನು ಯೂಟ್ಯೂಬ್ಗಳಲ್ಲಿ ಇನಿಷಿಯಲ್ ಡೇಸಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಒಂದು ವಿಡಿಯೋ ಶೂಟ್ ಆಗೋಕ್ಕೆ ಆವ್ರೇಜ್ ಆಗಿ ಅರ್ಧ ಗಂಟೆ ತೆಗೆದುಕೊಳ್ಳುತ್ತವೆ. ಅದು ಡಿಪೆಂಡ್ಸ್ ಆನ್ ನೀವು ಯಾವ ಡಿಶನ್ನು ಮಾಡ್ತಾ ಇದ್ದೀರಾ ಅಂತ. ಅದಾದ ನಂತರ ಇನ್ನೂ ಅರ್ಧ ಗಂಟೆಯಲ್ಲಿ ನೀವು ಪ್ರೊಫೆಷ್ನಲ್ ಹಾಗೂ ಪರ್ಫೆಕ್ಟ್ ಆದಂಥ ವಿಡಿಯೋ ಎಡಿಟಿಂಗ್ ಕೂಡ ಮಾಡ್ಬೋದು. ಸೊ ಓವರ್ ಆಲ್ ಆಗಿ ನಿಮಗೆ ಒಂದು ವಿಡಿಯೋ ಮಾಡಿ ಮುಗ್ಸೋಕ್ಕೆ 1ರಿಂದ 1.5 ಗಂಟೆ ಅಷ್ಟೇ ಸಾಕಾಗುತ್ತದೆ. ಇನ್ನು ಯೂಟ್ಯೂಬಿಂದ ನಿಮಗೆ ಯಾವ ರೀತಿ ಅರ್ನಿಂಗ್ ಇರುತ್ತೆ ಅಂತ ನೋಡೋದಾದರೆ, ಯೂಟ್ಯೂಬಿಂದ ನೀವು ಕೆಲ ಎಲಿಜಿಬಿಲಿಟಿ ಕ್ರೈಟೀರಿಯನ್ನ ನೀವು ಪಾಸ್ ಮಾಡಬೇಕಾಗುತ್ತದೆ. ಅದೇನಪ್ಪ ಅಂತಂದರೆ, ಒಂದು ವರ್ಷದಲ್ಲಿ ನಿಮಗೆ 1000 ಸಬ್ಸ್ಕ್ರೈಬರ್ಸನ್ನು ಪಾಸ್ ಮಾಡಬೇಕು. ಅದ್ರ ಜೊತೆಗೆ 4000 ತಾಸು ವೀಡಿಯೋಸ್ಗಳನ್ನು ಓಡಿಸ್ಬೇಕು. ಸೊ ಈ ಒಂದು ಕ್ರೈಟೀರಿಯಾವನ್ನು ನೀವು ಪಾಸ್ ಮಾಡಿದರೆ ನಿಮಗೆ ಮೊನಟೈಸೇಷನ್ ಆನ್ ಆಗುತ್ತೆ. ಅದರಿಂದ ನಿಮಗೆ ಆ್ಯಡ್ಸನ್ ಅಕೌಂಟಿಂದ ನೀವು ಆ್ಯಡ್ಸ್ ರನ್ ಆದ ನಂತರ ನಿಮಗೆ ನಿಮ್ಮ ಒಂದು ಅಮೌಂಟ್ ಅಂದರೆ ಎಷ್ಟು ವ್ಯೂಸ್ ಹಾಗೂ ಎಷ್ಟು ತಾಸು ನಿಮ್ಮ ಒಂದು ವೀಡಿಯೋಸ್ ಓಡಿರ್ತಾವೋ ಅದ್ರ ಮೇಲೆ ನಿಮಗೆ ಅರ್ನಿಂಗನ್ನು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನೀವು ಒಂದು ವಾರ, ಒಂದು ತಿಂಗಳು ಅಥವಾ 6 ತಿಂಗಳ ಒಳಗಡೆ ಯೂಟ್ಯೂಬ್ನಿಂದ ಆಗುವ ಮೊನಟೈಸೇಷನನ್ನು ಆನ್ ಮಾಡ್ಕೋಬೋದು.
ಸೊ ಹೀಗಾಗಿ ನೀವು ಕುಕಿಂಗ್ ಚಾನಲನ್ನು ಓಪನ್ ಮಾಡೋದ್ರಿಂದ ನಿಮಗೆ ಉದ್ಯೋಗ ಕೂಡ ಸಿಕ್ಕಂತಾಗುತ್ತದೆ. ಅದ್ರ ಜೊತೆಗೆ ಒಳ್ಳೆಯ ಅರ್ನಿಂಗ್ ಕೂಡ ಇದೆ. ಈ ಕುಕ್ಕಿಂಗ್ ವಿಡಿಯೋಸ್ಗಳನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ಎಲ್ಲ ಕೆಟಗರಿಯ ಜನರು ನೋಡ್ತಾರೆ. ಹೀಗಾಗಿ ಈ ಒಂದು ಕುಕ್ಕಿಂಗ್ ವಿಡಿಯೋಸ್ಗಳಿಗೆ ತುಂಬಾನೇ ವ್ಯೂಸ್ಗಳು ಬರುತ್ತವೆ. ಸೊ ಜಾಸ್ತಿ ವ್ಯೂಸ್ಗಳು ಬಂದರೆ ಜಾಸ್ತಿ ಅರ್ನಿಂಗ್ ಅನ್ನು ಕೂಡ ನೀವು ಮಾಡಬಹುದು. ಈ ಒಂದು ವಿಡಿಯೋಸ್ಗಳಲ್ಲಿ ನೀವು ಫೇಸ್ ತೋರ್ಸೋಕೆ ನಿಮಗೆ ಮುಜುಗರ ಆದರೆ ಫೇಸ್ಲೆಸ್ ವಿಡಿಯೋಸ್ ಕೂಡ ನೀವು ಮಾಡಬಹುದು. ಓನ್ಲಿ ವಾಯ್ಸ್ ಓವರನ್ನು ಕೊಟ್ಟೇ ನೀವು ವಿಡಿಯೋಸ್ಗಳನ್ನು ಎಡಿಟ್ ಮಾಡಿ ಯೂಟ್ಯೂಬ್ಗಳಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಹೀಗಾಗಿ ಕುಕ್ಕಿಂಗ್ ವಿಡಿಯೋಸ್ದ 3 ಪಾರ್ಟ್ಗಳಲ್ಲಿ ಮೊದಲನೇ ಪಾರ್ಟ್ ಆದಂತಹ ವಿಡಿಯೋಸ್ಗಳನ್ನು ಯಾವ ರೀತಿ ಶೂಟ್ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಯಾರ್ಯಾರು ಮಹಿಳೆಯರು ಮನೆಯಲ್ಲೇ ಇದ್ಕೊಂಡು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಅರ್ನಿಂಗನ್ನು ಮಾಡಬೇಕು ಅನ್ನೋರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಕುಕ್ಕಿಂಗ್ ವಿಡಿಯೋಸನ್ನು ಯಾವ ರೀತಿ ಶೂಟ್ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ನನ್ನ ಪ್ರೀವಿಯಸ್ ವಿಡಿಯೋಸ್ಗಳನ್ನು ನೋಡ್ತಾ ಇರಿ. Thank you so much.